ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ಪ್ರತಿಯೊಬ್ಬ ಯುವಕ ಯುವತಿಯರು ತಮ್ಮ ಯಶಸ್ಸು ಸಾಧಿಸುವುದಕ್ಕಾಗಿ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ಅದರಿಂದ ಬರೀ ವ್ಯರ್ಥವಾಗುತ್ತಿದೆ. ಈಗ ನಾನು ನಿಮಗೆ ಯಶಸ್ಸನ್ನು ಫಲಿಸುವುದಕ್ಕಾಗಿ ಬೇಕಾದ 8 ನಿಯಮಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವೆ. ಬನ್ನಿ ಸ್ನೇಹಿತರೆ, ಆ ಯಶಸ್ಸಿನ 8 ನಿಯಮಗಳನ್ನು ತಿಳಿದುಕೊಳ್ಳೋಣ. ಪಾಯಿಂಟ್ ನಂಬರ್ 1, ಬೆಳಗ್ಗೆ ಬೇಗ ಏಳುವುದು. ಈಗಿನ ಎಷ್ಟೋ ಜನ ಸಾಧನೆಯನ್ನು ಮಾಡಿರುವವರು ಬೆಳಗ್ಗೆ ಬೇಗ ಏಳುವುದರಿಂದ. ನೀವು ಯಾವಾಗಲೂ 7 ಗಂಟೆ 8 ಗಂಟೆಗೆ ಹಾಗೆ ಏಳುತ್ತಿದ್ದೀರಿ ಅಂದರೆ ನಿಮ್ಮ ತಲೆಯಲ್ಲಿ ಬೇಡವಾದ ಚಿಂತನೆಗಳು ಇರುತ್ತವೆ. ಅದಕ್ಕೆ ನೀವು ಯಶಸ್ಸನ್ನು ಫಲಿಸುವುದಕ್ಕಾಗಿ ಬೆಳಗಿನ ಜಾವ 4:30ರಿಂದ 5:30ರ ನಡುವೆ ನೀವು ಎದ್ದರೆ ನಿಮ್ಮ ಯಶಸ್ಸು ಫಲಿಸುವುದಕ್ಕಾಗಿ ಅತಿ ಹೆಚ್ಚು ಶಕ್ತಿ ಹಾಗೂ ಒಳ್ಳೆಯ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಮೂಡುತ್ತವೆ. ಪಾಯಿಂಟ್ ನಂಬರ್ 2, ಕಡಿಮೆ ಮಾತನಾಡುವುದು. ನೀವು ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿದ್ದೀರಿ ಅಂದರೆ ಅದೇ ವಿಷಯದ ಮುಖ್ಯ ಮಾತುಗಳನ್ನು ಆಡುವುದು. ವಿಷಯಕ್ಕೆ ಬಿಟ್ಟ ಬೇರೆ ವಿಷಯಗಳನ್ನು ಮಾತನಾಡುವುದು ಬಿಟ್ಟು ಆ ಮುಖ್ಯವಾದ ಮಾತುಗಳನ್ನು ಆಡುವುದು. ನೀವು ಅತಿ ಹೆಚ್ಚು ಮಾತನಾಡುವುದರಿಂದ ಅಕ್ಕಪಕ್ಕ ಜನ ಯಾರೋ ಮಾನಸಿಕ ರೋಗಿ ಎಂದು ತಿಳಿದು ಹೀಯಾಳಿಸಿ ನಗುತ್ತಾರೆ. ಹೆಚ್ಚು ಮಾತನಾಡುವುದು ಬಿಟ್ಟು ಕಡಿಮೆ ಮಾತುಗಳನ್ನು ಕಡಿಮೆ ಸಮಯದಲ್ಲಿ ಮಾತನಾಡಿದರೆ ನೀವು ಗಣ್ಯ ವ್ಯಕ್ತಿ ಎಂದು ನಿಮ್ಮನ್ನು ಜನರು ಸಾಂತ್ವನ ಮಾಡಿ ನಿಮಗೆ ಗೌರವ, ಸ್ನೇಹ ಎಲ್ಲವನ್ನು ನೀವು ಗಳಿಸುತ್ತೀರಿ. ಪಾಯಿಂಟ್ ನಂಬರ್ 3, ಕೆಲಸ ಮಾಡುವಾಗ ಗಮನವಿರಲಿ. ಒಂದು ಕೆಲಸವನ್ನು ನೀವು ಮಾಡುತ್ತಿದ್ದೀರಿ ಎಂದರೆ ಅದೇ ಕೆಲಸದ ಮೇಲೆ ಗಮನ ಇಡುವುದು. ನಿಮ್ಮ ಗಮನ ಬೇರೆ ಬೇರೆ ವಿಷಯದ ಮೇಲೆ ಇಟ್ಟರೆ ನೀವು ಮಾಡುತ್ತಿರುವ ಕೆಲಸ ಅರ್ಧದಲ್ಲೇ ವ್ಯರ್ಥವಾಗುತ್ತದೆ. ನೀವು ಮಾಡುವ ಕೆಲಸದ ಮೇಲೆ ಗಮನ ಮತ್ತು ಮನಸ್ಸು ಈ ಎರಡೂ ಇಟ್ಟು ಕೆಲಸ ಮಾಡಿದರೆ ನಿಮ್ಮ ಕೆಲಸ ಬಹಳ ಯಶಸ್ವಿ ಆಗುತ್ತದೆ. ಒಂದು ಕೆಲಸ ಮುಗಿಸಿ ಇನ್ನೊಂದು ಕೆಲಸಕ್ಕೆ ಕೈ ಹಾಕಿದರೆ ಬಹಳ ಖುಷಿಯನ್ನು ನಿಮ್ಮ ಮನಸ್ಸಲ್ಲಿ ಮತ್ತು ಮುಖದಲ್ಲಿ ಕಾಣುವಿರಿ. ಪಾಯಿಂಟ್ ನಂಬರ್ 4, ಕಷ್ಟಪಟ್ಟು ಕೆಲಸ ಮಾಡುವುದು. ನೀವು ನಿಮ್ಮ ಕೆಲಸವನ್ನು ಬಹಳ ನೆಮ್ಮದಿಯಾಗಿ ಹಾಗೂ ಕಷ್ಟಪಟ್ಟು ಮತ್ತು ಜೊತೆಗೆ ಇಷ್ಟಪಟ್ಟು ಮಾಡಿದರೆ ಬಹಳ ಯಶಸ್ಸು ನಿಮ್ಮಲ್ಲಿ ಕಾಣಸಿಗುತ್ತದೆ. ನಾವು ಮಾಡುವ ಕೆಲಸ ಎಷ್ಟೇ ಕಷ್ಟವಾಗಿ ಇದ್ದರೂ ನಮ್ಮ ಮನಸ್ಸಿನಲ್ಲಿ ಎಲ್ಲ ಕೆಲಸವನ್ನು ಮಾಡುತ್ತೇನೆ ಎಂದು ನಂಬಿಕೆ, ಪ್ರೀತಿ ಇದ್ದರೆ ಅದು ಯಾವುದೇ ಭಯಂಕರವಾದ ಕೆಲಸವನ್ನಾದರೂ ಬಹಳ ಕಷ್ಟಪಟ್ಟು ಮಾಡಿದರೆ ಅದೇ ಕೆಲಸದಿಂದ ನಿಮ್ಮ ಗೌರವ, ಬೆಲೆ, ಪ್ರೀತಿ, ವಿಶ್ವಾಸ ಎಲ್ಲವೂ ಕಾಣಸಿಗುತ್ತದೆ. ನಾವು ನಮ್ಮ ಮನಸ್ಸನ್ನು ಒಂದು ಕೆಲಸದ ಮೇಲೆ ಭಾರಿ ಆಸಕ್ತಿಯಿಂದ ಹಾಗೂ ಕಷ್ಟಪಟ್ಟು ಮಾಡಿದರೆ ಖಂಡಿತ ನಿಮ್ಮ ಯಶಸ್ಸು ನಿಮ್ಮದಾಗುತ್ತದೆ.
ಪಾಯಿಂಟ್ ನಂಬರ್ 5, ತಾಳ್ಮೆಯಿಂದಿರುವುದು. ಬಹಳಷ್ಟು ಜನ ತಾಳ್ಮೆ ಇಲ್ಲದ ಕಾರಣದಿಂದ ತಮ್ಮ ಯಶಸ್ಸನ್ನು ಸಿದ್ಧಿಪಡಿಸಿಕೊಳ್ಳಲು ಆಗಲಿಲ್ಲ. ಜೀವನದಲ್ಲಿ ತಾಳ್ಮೆ ಎನ್ನುವುದು ಬಹಳ ಮುಖ್ಯ. ಎಲ್ಲಿಯವರೆಗೂ ನಮ್ಮಲ್ಲಿ ತಾಳ್ಮೆ ಇರುತ್ತದೆಯೋ ಅಲ್ಲಿಯವರೆಗೂ ನಮ್ಮ ಯಶಸ್ಸನ್ನು ಕಾಣುತ್ತೇವೆ. ಬಹಳಷ್ಟು ಜನ ನೊಂದುಕೊಳ್ತಾರೆ, ನಾನು ತಾಳ್ಮೆಯಿಂದ ಇದ್ದರೆ ಆ ಕೆಲಸ ಆಗುತ್ತಿತ್ತು, ಎಲ್ಲ ವ್ಯರ್ಥ ಮಾಡಿಕೊಂಡನಲ್ಲ ಎಂದು ಕೊರಗ್ತಾರೆ. ಜೀವನದಲ್ಲಿ ಅದು ಯಾವ ಭಯಂಕರ ಕಷ್ಟಗಳೇ ಬಂದರೂ ಹೆದರಬೇಡಿ, ತಾಳ್ಮೆಯಿಂದಿರುವುದು ಕಲೀರಿ. ಮುಂದೆ ಆ ತಾಳ್ಮೆಯೇ ನಿಮ್ಮ ಕಷ್ಟಕ್ಕೆ ಬೇಗ ನಿವಾರಣೆ ಔಷಧಿಯಾಗುತ್ತದೆ. ನಿಮ್ಮ ಯಶಸ್ಸನ್ನು ಗಳಿಸಲು ನಿಮಗೆ ತಾಳ್ಮೆ ಎನ್ನುವುದು ಬಹಳ ಮುಖ್ಯ. ಇದು ಒಂದು ಥರ ನಿಮ್ಮ ಯಶಸ್ಸಿಗೆ ಜೀವ ಇದ್ದ ಹಾಗೆ. ಪಾಯಿಂಟ್ ನಂಬರ್ 6, ನಿಮ್ಮ ಕೆಲಸ ಅರ್ಧಕ್ಕೆ ಬಿಡಬೇಡಿ. ನೀವು ಒಂದು ಕೆಲಸವನ್ನು ಮಾಡಲು ಶುರು ಮಾಡಿದರೆ ಕೊನೆಯವರೆಗೂ ನಿಲ್ಲಿಸಬೇಡಿ. ಸಂಪೂರ್ಣವಾದರೆ ಆ ಕೆಲಸ ನಿಮಗೆ ಬಹಳ ಯಶಸ್ಸು, ಗೌರವ, ವಿಶ್ವಾಸ ತಂದುಕೊಡುವ ಸಾಧ್ಯತೆ ಇದೆ. ನೀವು ಮಾಡುವ ಕೆಲಸ ಅರ್ಧಕ್ಕೆ ಬಿಟ್ಟರೆ ನಾವೇ ಹೋಗಿ ಬೆಂಕಿಯಲ್ಲಿ ಬಿದ್ದಂತೆ. ಅರ್ಧಂಬರ್ಧ ಕೆಲಸ ಮಾಡಿ ಹೋಗುತ್ತೀರಿ, ಆ ಅರ್ಧ ಕೆಲಸದ ಹಿಂದಿನ ಪರಿಶ್ರಮ ವ್ಯರ್ಥವಾಗುತ್ತದೆ. ಅದಕ್ಕೆ ಅದೇ ಕೆಲಸ ಏನಾದರೂ ಸಂಪೂರ್ಣವಾಗಿ ಮಾಡಿ ಮುಗಿಸಿದರೆ ಬಹಳ ಯಶಸ್ಸಿನ ಫಲ ನಿಮ್ಮದಾಗುತ್ತದೆ. ಪಾಯಿಂಟ್ ನಂಬರ್ 7, ಹೊಸ ವಿಷಯಗಳನ್ನು ಕಲಿಯುವುದು. ನಾವು ಯಾವಾಗಲೂ ಒಂದೇ ವಿಷಯದ ಮೇಲೆ ಅತಿ ಹೆಚ್ಚು ಸಂಶೋಧನೆ ಮಾಡಿದರೆ ಆ ವಿಷಯವೇ ನಮಗೆ ತಿಳಿಯುತ್ತದೆ. ಹೊಸ ವಿಷಯಗಳನ್ನು ಕಲಿಯುವ ಆಸಕ್ತಿ ಮೂಡಿದರೆ ಬಹಳ ನಿಮ್ಮ ಕಲಿಕೆಗೂ ಮತ್ತು ಜೀವನಕ್ಕೂ ಬಹಳ ಮುಖ್ಯವಾಗುತ್ತದೆ. ಹೊಸ ವಿಷಯದಲ್ಲಿ ಬರುವ ಬಹಳ ಮುಖ್ಯವಾದ ಅಂಶಗಳು ನಿಮ್ಮ ಜೀವನಕ್ಕೆ ಬಹಳ ಮುಖ್ಯವಾಗುತ್ತದೆ. ಹೊಸ ವಿಷಯಗಳು ನಿಮ್ಮ ಜೀವನದಲ್ಲಿ ಬಹಳ ಉತ್ಸಾಹ ತುಂಬುತ್ತದೆ. ಮುಂದೆ ನಮ್ಮ ಭವಿಷ್ಯದ ಕೆಲಸದಲ್ಲಿ ಒಂದು ಕೆಲಸದ ವಿಷಯಕ್ಕೆ ಕೈ ಬಿಟ್ಟರೆ ಇನ್ನೊಂದು ಕೆಲಸದ ವಿಷಯ ನಿಮ್ಮನ್ನು ಹುರಿದುಂಬಿಸುತ್ತದೆ. ಪಾಯಿಂಟ್ ನಂಬರ್ 8, ಕೆಟ್ಟ ಜನರಿಂದ ದೂರ ಇರುವುದು. ನಾವು ಯಶಸ್ಸಿಗೆ ಬೇಕಾದದ್ದು ಒಳ್ಳೆಯ ಆಲೋಚನೆಗಳು ಬಹಳ ಮುಖ್ಯ. ನಮ್ಮ ತಲೆಯಲ್ಲಿ ಬರೀ ಕೆಟ್ಟ ಆಲೋಚನೆಗಳೇ ತುಂಬಿದ್ದರೆ ಬರೀ ನಮ್ಮ ತಲೆಯಲ್ಲಿ ಕೆಟ್ಟ ಆಲೋಚನೆಗಳೇ ತುಂಬುತ್ತವೆ. ನೀವು ನಿಮ್ಮ ಯಶಸ್ಸನ್ನು ಕೆಟ್ಟದನ್ನು ಬಯಸುತ್ತಾರೆ ಎಂದರೆ ಅವರಿಂದ ಆದಷ್ಟು ದೂರ ಇರುವುದು ಕಲಿಯಿರಿ. ವಿಷ ಇರುವ ಹಾವಿನಿಂದ ದೂರ ಇದ್ದರೆ ನಿಮ್ಮ ಜೀವನಕ್ಕೆ ಬಹಳಷ್ಟು ನೆಮ್ಮದಿ. ಇನ್ನಷ್ಟು ಜನ ನಮಗೆ ಕೆಟ್ಟ ಕೆಟ್ಟ ಅಭ್ಯಾಸ ಮಾಡಿಸಲು ಸಿಕ್ಕಾಪಟ್ಟೆ ಪ್ರಯತ್ನ ಮಾಡುತ್ತಾರೆ. ನೀವೇನಾದರೂ ಕೆಟ್ಟ ಚಟಗಳಿಗೆ ಬಿದ್ದಿರಿ ಅಂದರೆ ಹುತ್ತದ ಒಳಗೆ ನೀವೇ ಹೋದ ಹಾಗೆ. ನಮ್ಮ ಮನಸ್ಸು ಯಾವಾಗಲೂ ನಮ್ಮ ಹಿಡಿತದಲ್ಲಿ ಇರಬೇಕು. ಕೆಟ್ಟ ಜನರಿಂದ ದೂರ ಇದ್ದರೆ ಸಾಕು. ನನ್ನ ಆತ್ಮೀಯ ಬಂಧುಗಳೇ, ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇರಲಿ ಸ್ನೇಹಿತರೆ. ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ಹಿತವಾದ ಸಂಚಿಕೆಯೊಂದಿಗೆ. ಧನ್ಯವಾದ.